ಯಾವುದೇ ಹೇರ್ ಕಲರ್ ಯೂಸ್ ಮಾಡಬೇಕು ಅಂತಲೇ ಇಲ್ಲ, ಇದನ್ನ ಒಂದ್ಸರಿ ರೆಡಿ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕಲರು. ಇದು ಬ್ಲ್ಯಾಕ್ ಆಗಲ್ಲ, ಏನು ಬರ್ಗಂಡಿ ಕಲರ್ ಅಂತೀವಿ ಆ ಕಲರ್ ಬರುತ್ತೆ. ನ್ಯಾಚುರಲ್ ಹೇರ್ ಕಲರು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನ ಹಾಕೊಳ್ಳೋದ್ರಿಂದ ಹೇರ್ ಫಾಲ್ ಆಗಲ್ಲ ಮತ್ತು ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಇದಕ್ಕೆ ನಾನು ಬೇರೆ ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡಿಲ್ಲ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟನ್ನು ನಾನು ಫಸ್ಟು ಸಿಪ್ಪೆನ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಆದಷ್ಟು ಕಲರ್ ಚೆನ್ನಾಗಿರುವ ಬೀಟ್ರೂಟ್ನ ತೊಗೋಬೇಕಾಗುತ್ತೆ. ಕಲರ್ ಚೆನ್ನಾಗಿರಬೇಕು. ಸ್ವಲ್ಪ ಪಿಂಕ್ ಬರುತ್ತೆ, ಲೈಟ್ ಪಿಂಕು, ಆ ಬೀಟ್ರೂಟು ಚೆನ್ನಾಗಿರಲ್ಲ, ಅದರಲ್ಲಿ ರಸ ಕೂಡ ಚೆನ್ನಾಗಿರಲ್ಲ, ಡಾರ್ಕಾಗಿ ಬರಲ್ಲ. ಇದರಲ್ಲಿ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಈ ಥರ ಕಲರ್ ಇರುವ ಬೀಟ್ರೂಟ್ನೇ ತಗೋಬೇಕಾಗುತ್ತೆ. ಬೀಟ್ರೂಟ್ ಹಾಕೊಳ್ಳೋದ್ರಿಂದ ನಿಮಗೆ ಕೂದಲು ಸಾಫ್ಟ್ ಆಗುತ್ತೆ ಮತ್ತು ಒಳ್ಳೆಯ ಒಂದು ಶೈನಿಂಗ್ ಕೊಡುತ್ತೆ. ಆದ್ದರಿಂದ ನಾನು ಬೀಟ್ರೂಟ್ ರಸನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸಿಪ್ಪೆಲ್ಲ ತೆಗೆದಾದಮೇಲೆ ತೊಳೆದ್ಬಿಟ್ಟು ನಾನು ಇದನ್ನು ತುರಿದಿಟ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ತುರ್ಕೋಬೇಕು. ಇಲ್ಲ ತುರಿಯೋದಿಲ್ಲ ಅಂದರೆ ನೀವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕೂಡ ಅದನ್ನು ಮಿಕ್ಸಿ ಮಾಡಿ ಅದರ ರಸನ ತೆಗೆದಿಟ್ಕೋಬೋದು. ನೀವು ತುರಿಬೇಕು ಅಂದರೆ ಚಿಕ್ಕದಾಗಿ ತುರಿಬೇಕಾಗುತ್ತೆ. ನೋಡಿ, ಈ ಥರ ತುರಿದು ಇಟ್ಕೊಂಡಿದ್ದೀನಿ, ಚಿಕ್ಕದಾಗಿ ತುರಿದಿಟ್ಕೊಂಡಿದ್ದೀನಿ. ತುರಿದ ಆದಮೇಲೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಬಟ್ಟೆ ತೊಗೊಂಡು ಅದಕ್ಕೆ ಏನು ತುರಿದಿಟ್ಕೊಂಡಿದ್ದೀನಲ್ಲ ಬೀಟ್ರೂಟ್ನ ಹಾಕ್ಕೊಂಡು ಅದರ ರಸನ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ನೀರೇನು ಹಾಕ್ಕೊಂಡಿಲ್ಲ, ಬರೀ ಬೀಟ್ರೂಟು ನಾನು ಏನು ತುರಿದಿಟ್ಕೊಂಡಿದ್ದೀನಿ ಅದು ಬರೀ ರಸನ ತಗೋಬೇಕಾಗುತ್ತೆ. ಇದಕ್ಕೆ ಇದನ್ನು ಇವಾಗ ನಾನು ಚೆನ್ನಾಗಿ ಹಿಂಡ್ಕೊಳ್ತಾ ಇದ್ದೀನಿ. ನಿಮಗೆ ರಸ ಸಾಕಾಗಿಲ್ಲ ಅಂದರೆ ಏನು ನಾನು ಹಿಂಡ್ಕೊಂಡು ಇಟ್ಕೊಂಡಿರ್ತೇನಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಅದರ ರಸನ ತಗೋಬೋದು. ನಿಮ್ಮ ಫಸ್ಟೇ ರೆಡಿ ಮಾಡ್ಕೋಬೋದು, ಇಲ್ಲಾಂದರೆ ಆಮೇಲೆ ನೀವು ಪ್ಯಾಕ್ ರೆಡಿ ಮಾಡ್ಕೊಳ್ಳೋವಾಗ ನೀರು ಸಾಕಾಗಿಲ್ಲ ಅಂದರೆ ಆವಾಗ ಕೂಡ ಹಾಕೋಬೋದು. ನೋಡಿ, ಇವಾಗ ನಾನು ಬೀಟ್ರೂಟಿಗೆ ಯಾವುದೇ ನೀರು ಕೂಡ ಆ್ಯಡ್ ಮಾಡಿಲ್ಲ, ಬರೀ ಬೀಟ್ರೂಟ್ ರಸನೇ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವು ಬಟ್ಟೆ ಇಲ್ಲ ಅಂದರೆ ಕಾಫಿ ಸ್ಟೈನರಲ್ಲಿ ಕೂಡ ರಸನ ತಗೋಬೋದು. ಇವಾಗ ನಾನು ಫ್ರೆಶ್ ಅಲೋವೆರಾ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಫ್ರೆಶ್ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಜೆಲ್ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ಆದಷ್ಟು ನ್ಯಾಚುರಲ್ ಆಗಿರುವ ವಸ್ತು ಐಟಮನ್ನೇ ಹಾಕ್ಕೊಳ್ಳಿ, ಆವಾಗ ಕೂದಲು ಚೆನ್ನಾಗಿ ಬರುತ್ತೆ. ಅಲೋವೆರಾ ಹಾಕ್ಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ.
ರಫ್ ಆಗಿದ್ದರೆ ನಿಮಗೆ ಕೂದಲು ಸಾಫ್ಟ್ ಆಗುತ್ತೆ. ಇದನ್ನು ನೀವು ವಾರದಲ್ಲಿ ಎರಡು ಸರಿ ಮಾಡ್ಕೊಂಡು ಬಂದರೆ ಕೂದಲು ತುಂಬ ಚೆನ್ನಾಗಿರುತ್ತೆ. ಇವಾಗ ಇನ್ಸ್ಟೆಂಟ್ ಬ್ರೂ ಕಾಫಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಬೇಕು ಅನ್ನೋರು ಇನ್ನೊಂದು ಪ್ಯಾಕೆಟ್ನ ಹಾಕೋಬೋದು. ಇವಾಗ ನಿಂಬೆಹಣ್ಣು ನಿಂಬೆಹಣ್ಣು ಹಾಕೊಳ್ಳೋದ್ರಿಂದ ನಿಮಗೆ ಏನು ಡ್ಯಾಂಡ್ರಫ್ ಆಗುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ. ಕಾಫಿ ಪುಡಿ ಹಾಕೊಳ್ಳೋದ್ರಿಂದ ನಿಮಗೆ ಕೂದಲು ಉದುರ್ತಾ ಇದ್ದರೆ ಹೇರ್ ಫಾಲ್ ಆಗಲ್ಲ, ಮತ್ತು ಕೂದಲು ಕೂಡ ಉದ್ದ ಬೆಳೆಯುತ್ತೆ, ಮತ್ತು ಬ್ಲ್ಯಾಕ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಇದಕ್ಕೆ ನಾನು ಟಾಟಾ ಅವರ ಮಸ್ಟರ್ಡ್ ಆಯಿಲ್ ತೊಗೊಂಡಿದ್ದೀನಿ. ಮಸ್ಟರ್ಡ್ ಆಯಿಲ್ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಒರಿಜಿನಲ್ ಕೊಬ್ಬರಿ ಎಣ್ಣೆ, ಕೊಕೊನಟ್ ಆಯಿಲೇ ಯೂಸ್ ಮಾಡಿ. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಮಸ್ಟರ್ಡ್ ಆಯಿಲ್ ತೊಗೊಂಡಿದ್ದೀನಿ. ಮಸ್ಟರ್ಡ್ ಆಯಿಲ್ ಹಾಕ್ಕೊಂಡು ನಾವು ಹಾಕ್ಕೊಳ್ಳೋದ್ರಿಂದ ಕೂದಲು ರಫ್ ಆಗಲ್ಲ, ಚೆನ್ನಾಗಿರುತ್ತೆ. ನಾನು ಇವಾಗ ಇದಕ್ಕೆ ನಿಹಾರ್ ಮೆಹಂದಿ ಪುಡಿನೇ ಹಾಕೋಬೇಕಾಗುತ್ತೆ. ನಿಹಾರ್ ಮೆಹಂದಿ ಪುಡಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಉದುರೋದೆಲ್ಲ ಆಗಲ್ಲ, ತುಂಬ ಚೆನ್ನಾಗಿದೆ ಮೆಹಂದಿ ಇದು. ಕಲರ್ ಕೂಡ ನಾನು ಏನು ಪ್ಯಾಕೆಟಲ್ಲಿದೆ ಅದೇ ಕಲರ್ ಬರುತ್ತೆ. ಹೇರ್ ಕಲರ್ ಕೂಡ ವೈಟ್ ಹೇರ್ ಮಾತ್ರ ಆ ಕಲರ್ ಬರುತ್ತೆ, ಬ್ಲ್ಯಾಕ್ ಇರೋದು ಏನೂ ಆಗಲ್ಲ, ಸ್ವಲ್ಪ ಶೈನಿಂಗ್ ಬರುತ್ತೆ ಅಷ್ಟೇ, ಕಲರ್ ಏನು ಚೇಂಜ್ ಆಗಲ್ಲ. ವೈಟ್ ಹೇರ್ ಬಂದಿರೋ ಏನು ಗ್ರೇ ಹೇರ್ ಅಂತೀವಿ, ಆ ಗ್ರೇ ಹೇರು ನಿಮಗೆ ಬರ್ಗಂಡಿ ಕಲರ್ ಆಗುತ್ತೆ. ಇವಾಗ ನಾನು ಮೆಹಂದಿ ಒಂದು ಮೂವತ್ತು ಗ್ರಾಮಷ್ಟು ಮೆಹಂದಿ ಪುಡಿ ತೊಗೊಂಡಿದ್ದೀನಿ. ಮೆಹಂದಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದೆ ಅಂತ. ಇದನ್ನು ಹಾಕ್ಕೊಂಡ್ರೆ ನಿಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಒಂದು ಒಳ್ಳೆಯ ಒಂದು ಸಿಲ್ಕಿ ಹೇರ್ ಥರ ಆಗುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಿಮಗೆ ಕಾಣ್ತಾ ಇರ್ಬೋದು, ಅದನ್ನು ತಿರುಗಿಸ್ತಾ ಇದ್ದರೆ ಒಳ್ಳೆ ಒಂದು ಏನು ಬರ್ಗಂಡಿ ಕಲರ್ ಅಂತ ಹೇಳ್ತೀವಿ, ಆ ಕಲರ್ ಬರುತ್ತೆ ಇದನ್ನ ಹಾಕೊಳ್ಳೋದ್ರಿಂದ. ಇವಾಗ ನೀರು ನಿಮಗೆ ಕಡಿಮೆ ಆಯಿತು ಅಂದರೆ ನಾನು ಫಸ್ಟು ಬೀಟ್ರೂಟ್ನ ತುರಿದ್ಬಿಟ್ಟು ರಸ ತೊಗೊಂಡಿದ್ದೀನಲ್ಲ, ಅದಕ್ಕೇ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರ ರಸನ ತೊಗೊಂಡಿದ್ದೀನಿ. ಆ ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಎರಡು ಗಂಟೆ ಇಟ್ಟು ಆಮೇಲೆ ಕೂದಲಿಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಕೂದಲಿಗೆ ಹಾಕ್ಕೊಳ್ಳುವಾಗ ನಿಮಗೆ ಕೂದಲು ನೀಟಾಗಿರಬೇಕು, ಎಣ್ಣೆ ಎಲ್ಲ ಇರಬಾರ್ದು. ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನೀವು ಹಾಕೋಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಕಲರು ಹೇರ್ ಬರುತ್ತೆ ನಿಮಗೆ. ಇದನ್ನ ಹಾಕ್ಕೊಂಡು ಎರಡರಿಂದ ಮೂರು ಗಂಟೆ ಬಿಟ್ಟು ಬರೀ ನೀರಲ್ಲಿ ಫಸ್ಟು ತೊಳ್ಕೊಬೇಕು. ನೆಕ್ಸ್ಟ್ ಡೇ ನೀವು ಎಣ್ಣೆ ಯಾ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಆ ಎಣ್ಣೆ ಹಾಕಿಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯ ಒಂದು ಕಲರ್ ಬರುತ್ತೆ. ತೋರಿಸ್ತಾ ಇದ್ದೀನಲ್ಲ, ಈ ಕಲರ್ ಹೇರ್ ಕಲರ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ವಾರದಲ್ಲಿ ಎರಡು ಸರಿ ಹಾಕಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.